ಬೆಂಗಳೂರಿನ ಪ್ರತಿಷ್ಠಿತ ವಿಕ್ಟೋರಿಯಾ ಆಸ್ಪತ್ರೆಯ ಎದುರು ವೈದ್ಯಕೀಯ ವಿದ್ಯಾರ್ಥಿಗಳು ಸ್ಟೈಫಂಡ್ ಮತ್ತು ಮೂಲಭೂತ ಸೌಕರ್ಯಗಳಿಗಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇಂದು ಬೆಳಗ್ಗೆಯಿಂದಲೇ ಕರ್ತವ್ಯಕ್ಕೆ ಗೈರು ಹಾಜರಾದ ವಿದ್ಯಾರ್ಥಿಗಳು ಆಸ್ಪತ್ರೆಯ ಆವರಣದಲ್ಲಿ ಜಮಾಯಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಸ್ಟೈಫಂಡ್ ಹೆಚ್ಚಳ, ಹಾಸ್ಟೆಲ್ ಸೌಲಭ್ಯಗಳು ಸುಧಾರಣೆ ಮತ್ತು ಇತರ ಮೂಲಭೂತ ಅವಶ್ಯಕತೆಗಳನ್ನು ಈಡೇರಿಸುವಂತೆ ಅವರು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ವೈದ್ಯಕೀಯ ವಿದ್ಯಾರ್ಥಿಯೊಬ್ಬರು ಮಾತನಾಡಿ, ನಾವು ಕಳೆದ ಹಲವು ತಿಂಗಳಿಂದ ಸ್ಟೈಫಂಡ್ ಹೆಚ್ಚಿಸುವಂತೆ ಮನವಿ ಸಲ್ಲಿಸುತ್ತಿದ್ದೇವೆ. ಆದರೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಇದರ ಜೊತೆಗೆ ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ಸರಿಯಾದ ಊಟದ ವ್ಯವಸ್ಥೆ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ ಮತ್ತು ವಸತಿ ಕೊಠಡಿಗಳು ಸಹಿತ ಅವ್ಯವಸ್ಥೆಯಿಂದ ಕೂಡಿವೆ. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆ ಪರಿಸ್ಥಿತಿ ಹೋಗುವ ಸಾಧ್ಯತೆ ಕಂಡುಬಂದು, ಈ ವೇಳೆ ಪ್ರತಿಭಟನಾಕಾರರಲ್ಲೊಬ್ಬ ವಿದ್ಯಾರ್ಥಿ ಇದ್ದಕ್ಕಿದ್ದಂತೆ ಅಸ್ವಸ್ಥ ಆಗಿ ಕುಸಿದು ಬಿದ್ದು ಘಟನೆ ಜರುಗಿದೆ. ಕೂಡಲೇ ಸ್ಥಳದಲ್ಲಿದ್ದ ವೈದ್ಯರು ಆತನಿಗೆ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿ, ಈ ಘಟನೆಯಿಂದಾಗಿ ಪ್ರತಿಭಟನಾಕಾರರ ಆಕ್ರೋಶ ಮತ್ತಷ್ಟು ಹೆಚ್ಚಾಗಿದೆ.
ಯಾಕೆಲ್ಲ ಹಾಯ್ ಮಾಡ್ತವ್ರ? ಯಾಕೆಲ್ಲ ಹಾಯ್ ಮಾಡ್ತವ್ರ?
ಯಾಕೆಲ್ಲ ಹಾಯ್ ಮಾಡ್ತವ್ರ?
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನ್ಯೂಸ್ ಡೆಸ್ಕ್ ಇಂದ ವಿಜಯ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಹೇಳಿ, ಏನ್ ನಡೀತಾ ಇದೆ ಅಲ್ಲಿ?
ಎಸ್ ಪ್ರತ್ಯಕ್ಷ, ಏನು BMRCL BMCRI ಏನು ಇಂಟರ್ನ್ಶಿಪ್ ಮಾಡ್ತಿರುವಂತ ವಿದ್ಯಾರ್ಥಿಗಳು ವೇತನ ಇಲ್ಲದೆ ಪ್ರತಿಭಟನೆಯನ್ನ ಮಾಡ್ತಾರೆ. ಅಂದ್ರೆ ಅವರು ಇಂತಿಷ್ಟು ವರ್ಷಗಳ ಕಾಲ ಏನು ಅಷ್ಟೇ ಏನು ಇಂಟರ್ನ್ಶಿಪ್ ಮಾಡ್ತಾರೆ ಅಂದ್ರೆ ಅವರು ಕೋರ್ಸ್ ಜೊತೆಗೆ ಇಂಟರ್ನ್ಶಿಪ್ ಮಾಡ್ತಾ ಹೋಗ್ತಾರೆ. ಆ ಒಂದು ಕೊನೆ ವರ್ಷದಲ್ಲಿ ಇಂಟರ್ನ್ಶಿಪ್ಗೆ ಅಂತ ಒಂದು ವರ್ಷದ ಅವಧಿಯನ್ನ ಇಟ್ಟಿರ್ತಾರೆ. ಆ ಅವಧಿನಲ್ಲಿ ಅವರು ಇಂಟರ್ನ್ಶಿಪ್ ಮಾಡುವಂತ ಸಮಯ ಇದೆಯಲ್ಲ, ಅದರಲ್ಲಿ ಅವರಿಗೆ ವೇತನ ಪ್ಲಸ್ ವೇತನವನ್ನ ಕೂಡ ಕೊಡ್ಬೇಕು ಅಂತ ಒಂದು ಮೆನ್ಷನ್ ಮಾಡಿರುತ್ತೆ. ಅಂದ್ರೆ ಅವರು ಸ್ಟಾರ್ಟಿಂಗ್ ಏನು ಕೋರ್ಸ್ ಜಾಯ್ನ್ ಆಗ್ತಾರೆ, ಆ ಕೋರ್ಸ್ ನಲ್ಲಿ ಆ ಒಂದು ಗೈಡ್ ಲೈನ್ಸ್ ಅನ್ನ ಹಾಕಿರ್ತಾರೆ.
ಹ್ಮ್
ಇಂಟರ್ನ್ಶಿಪ್ ಒಂದು ವರ್ಷ, ಈ ಒಂದು ವರ್ಷದಲ್ಲಿ ಅವರಿಗೆ ಕಡ್ಡಾಯವಾಗಿ ವೇತನವನ್ನು ಅಂದ್ರೆ ಇಂಟರ್ನ್ಶಿಪ್ ವೇತನವನ್ನ ಕೊಡ್ಲೇಬೇಕು ಅನ್ನೋ ಒಂದು ಮೆನ್ಷನ್ ಇರುತ್ತೆ.
ಹ್ಮ್
ಅದನ್ನ ಕೊಡ್ಬೇಕಾಗಿರುತ್ತೆ. ಆದ್ರೆ ಅಲ್ಲಿರುವಂತ ಏನು ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅಲ್ಲಿ ಸರಿಯಾದ ರೀತಿಯ ವೇತನ ಕೊಡ್ದೇನೆ, ಅಲ್ಲದೆ ಬೇಸಿಕ್ ಫೆಸಿಲಿಟೀಸೇ ಇಲ್ಲ ಅಂತ ಅವರು ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಯಾವುದೇ ರೀತಿಯ ಒಂದು ಶಿಕ್ಷಕರ ಏನು ಅಧ್ಯಯನ ಮಾಡೋ, ಅವ್ರು ಏನು ಟೀಚ್ ಮಾಡ್ತಾರೆ ಆ ಶಿಕ್ಷಕರ ಕೊರತೆ ಇರುತ್ತೆ, ಹಾಗೆ ಲ್ಯಾಬ್ ಕೊರತೆ ಅಥವಾ ಅಲ್ಲಿರುವಂತ ಏನೋ ಅವರು ಇಂಟರ್ನ್ಶಿಪ್ ಮಾಡೋಕೆ ಹೋಗ್ತಾರೆ ಆ ಸಮಯದಲ್ಲಿ ಅದ್ರ ಪ್ರತಿ ದಿನಕ್ಕೆ 8 ಗಂಟೆ ಕಾಲ ಮಾತ್ರ ಆ ಒಂದು ಕೆಲಸವನ್ನ ಮಾಡ್ಬೇಕಾಗಿರುತ್ತೆ. ಆದ್ರೆ ಆ 8 ಗಂಟೆಗಿಂತ ಸಮಯ ಮೀರಿ ಕೆಲಸವನ್ನ ಮಾಡೋಕೆ ಅಲ್ಲಿ ತೊಡಗಿಸ್ಕೊಳ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಅವರಿಗೆ ತುಂಬಾ ಹೊರೆ ಆಗುತ್ತೆ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ.
ಹಾ
ಅದಲ್ಲದೆ ಇನ್ನು ಬೇರೆ ಬೇರೆ ಕಾಲೇಜುಗಳು ಅಥವಾ ಇನ್ಸ್ಟಿಟ್ಯೂಟ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ವೇತನವನ್ನ ಕೊಡ್ತಾರೆ. ಅದನ್ನ ನೋಡಿದಂತ ಗಮನಿಸಿದಂತ ವಿದ್ಯಾರ್ಥಿಗಳು ಈ ಒಂದು ನಮ್ಮ ಕಾಲೇಜಿನಲ್ಲಿ ಯಾಕೆ ಈ ರೀತಿಯಾಗಿ ನಡೆಸ್ಕೊಳ್ತಾ ಇದ್ದಾರೆ ಅಂದ್ರೆ ಯಾವುದೇ ರೀತಿ ಸರಿಯಾದ ಫೆಸಿಲಿಟೀಸ್ ಕೊಡ್ದೇನೆ, ವೇತನವನ್ನ ಕೊಡ್ದೇನೆ ಈ ರೀತಿ ಕೆಲಸವನ್ನ ಮಾಡಿಸ್ಕೊಳ್ತಾ ಇದ್ದಾರೆ.
ಹ್ಮ್
ಅದಲ್ಲದೆ ರಜೆಯನ್ನು ಕೂಡ ಘೋಷಣೆ ಮಾಡಿರಲ್ಲ. ಅಂದ್ರೆ ಕಾಲೇಜಿನಗಳಲ್ಲಿ ಇಷ್ಟು ದಿನ ತಿಂಗಳಿಗೆ ಎಷ್ಟು ರಜಾ ಅಂತ ಇರುತ್ತೆ. ಅಂದ್ರೆ ಸ್ಟೂಡೆಂಟ್ ಗಳ ಏನೋ ಒಂದು ಹೊರೆ ಹೆಚ್ಚಾಗಿರುತ್ತಲ್ಲ, ಆ ಒಂದು ಸಂದರ್ಭಕ್ಕೆ ಅವ್ರು ರಜೆಯನ್ನ ಕೂಡ ಕೊಡ್ತಾರೆ.
ಹೌದು ಹೌದು. ಹ್ಮ್
ಆದ್ರೆ ಆ ರಜೆನೂ ಕೂಡ ಕೊಡದೇನೆ ಇವರು ಕೆಲಸವನ್ನ ಮಾಡಿಸ್ಕೊಳ್ತಾರೆ ಅನ್ನೋ ಒಂದು ವಿದ್ಯಾರ್ಥಿಗಳ ಮನಸ್ಸಲ್ಲಿ ಇರುತ್ತೆ. ಅಂದ್ರೆ ಬೇರೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ನೋಡಿರ್ತಾರೆ. ಸೊ ಅಲ್ಲಿ ಕಾಲೇಜಿನಲ್ಲಿ ಏನು ಫೆಸಿಲಿಟೀಸ್ ಇರುತ್ತೆ ಅದು ನಮ್ಮಲ್ಲಿ ಯಾಕಿಲ್ಲ, ನಮ್ಮ ಕಾಲೇಜಿನಲ್ಲಿ ಯಾಕೆ ಇಲ್ಲ ಅನ್ನೋದು ಒಂದು ಗಮನಕ್ಕೆ ಬಂದಿದ್ದು, ಅವರು ಈ ಒಂದು ಫೆಸಿಲಿಟೀಸ್ ನಮಗೆ ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸರಿ,
ಈಗ ಸುಮಾರು ಎಷ್ಟು ತಿಂಗಳಿಂದ ಅವ್ರಿಗೆ ಬೇಸಿಕ್ ಫೆಸಿಲಿಟೀಸ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ?
ಈಗ ವರದಿ ಮಾಹಿತಿ ಪ್ರಕಾರ ಒಂದು ವರ್ಷಕ್ಕಿಂತ ಹೆಚ್ಚಿನ, ಅಂದ್ರೆ ಒಂದು ವರ್ಷಕ್ಕಿಂತ ಜಾಸ್ತಿನೇ ಆಗಿದೆ. ಅಂದ್ರೆ ಒಂದು ವರ್ಷದಿಂದ ಈ ರೀತಿ ಒಂದು ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಸಿಚುಯೇಷನ್ ಹೇಗಿರ್ಬೋದು?
ಅದೇ ಈಗ ಪ್ರತಿಭಟನೆಯನ್ನ ಮಾಡ್ತಾರೆ ಅಂದ್ರೆ ಅಲ್ಲಿ ಇರುವಂತ ಇನ್ಸ್ಟಿಟ್ಯೂಟ್ ಏನಿದೆ ಅವರು ಈ ಒಂದು ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಸರಿಯಾದ ಅವ್ರಿಗೆ ಏನು ಬೇಕು, ಬೇಸಿಕ್ ಫೆಸಿಲಿಟೀಸ್ ಏನ್ ಬೇಕು ಅದನ್ನ ಕೊಡ್ಬೇಕು ಅನ್ನೋ ಒಂದು ಕೊಡ್ಬೇಕು.
ಹ್ಮ್ ಹ್ಮ್
ಅದಲ್ಲದೆ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಇದೆ, ಹಾಗೆ ಇಂಟರ್ನ್ಶಿಪ್ ವೇತನ ಎಷ್ಟಿದೆ, ಆ ವೆಚ್ಚವನ್ನೆಲ್ಲ ಭರಿಸ್ಬೇಕು ಅನ್ನೋದು ವಿದ್ಯಾರ್ಥಿಗಳು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ನಾವು ಇಲ್ಲಿ ಜಾಗವನ್ನ ಕದ್ಲಲ್ಲ. ಹಾಗೆ ನಮಗೆ ಸರಿಯಾದ ನ್ಯಾಯ ಬೇಕು, ಅಂದ್ರೆ ಸರಿಯಾದ ಫೆಸಿಲಿಟೀಸ್ ಬೇಕು. ಆದ್ರಿಂದ ನಮಗೆ ತುಂಬಾ ತುಂಬಾ ತೊಂದರೆ ಆಗ್ತಿದೆ. ಈ ನಮಗೆ ಏನು ನಾವು ಕೆಲಸ ಮಾಡ್ತೀವಿ ಮತ್ತೆ ಓದ್ತೀವಿ, ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಕಲ್ಪಿಸ್ಕೊಡಿ ಅನ್ನೋ ಒಂದು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ವಿಜಯ್.
ಯಾಕೆಲ್ಲ ಹಾಯ್ ಮಾಡ್ತವ್ರ?